ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತ. ನನ್ನ ಆತ್ಮೀಯ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಭಗೀರಥ ಉಪ್ಪಾರ ಸಂಘದ ತಾಲೂಕಾ ಮಟ್ಟದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಹಾಗೂ ಹಿರಿಯರು ಇಲ್ಲಿ ನಾವೆಲ್ಲ ಕೂಡಿದ್ದೀವಿ. ಮುಖ್ಯವಾಗಿ ತುರ್ತಾಗಿ ಇವತ್ತಿನ ಸಭೆಯನ್ನು ನಾವು ಕರೆದಂಥ ಉದ್ದೇಶ ಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮಾನಂದ ಪುರಿ ಮಹಾಸ್ವಾಮೀಜಿಯವರು, ಭಗೀರಥ ಪೀಠ ಹೊಸದುರ್ಗ ಅವರು ನಮಗೆ ನಿರ್ದೇಶನ ಮಾಡಿದ್ದಾರೆ. ಏನು ಅಂತಂದರೆ, ಕರ್ನಾಟಕ ಘನ ಸರ್ಕಾರ ನಾಳೆ ದಿನಾಂಕ 22 ಸೆಪ್ಟೆಂಬರ್ 2025ರಿಂದ ಅಕ್ಟೋಬರ್ 7ನೇ ತಾರೀಕಿನವರೆಗೆ ಕರ್ನಾಟಕದ ತುಂಬೆಲ್ಲ ಪ್ರತಿ ಮನೆ ಮನೆಗೆ ಹೋಗಿ ಜಾತಿ ಗಣತಿಯನ್ನು ಮಾಡಲಿದ್ದಾರೆ. ಕಾರಣ, ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮೆಲ್ಲ ಉಪ್ಪಾರ ಸಮಾಜ ಬಾಂಧವರು ತಮ್ಮ ತಮ್ಮ ಮನೆಗೆ ಬಂದಾಗ ತಮ್ಮ ಜಾತಿಯನ್ನು ಕೇಳಿದಾಗ ಎಲ್ಲರೂ ತಮ್ಮ ಜಾತಿ ಒಂದೇ ಉಪ್ಪಾರ ಅಂತ ದಾಖಲು ಮಾಡಬೇಕು. ಜಾತಿ ಕಾಲಂ ನಂಬರ್ 9ರಲ್ಲಿ, ಜಾತಿಯನ್ನು ಉಪ್ಪಾರ ಅಂತ ದಾಖಲು ಮಾಡಬೇಕು. ಯಾವುದೇ ಉಪಜಾತಿಗಳನ್ನು ತಮ್ಮ ತಲೆಯಲ್ಲಿ ಇಟ್ಕೊಂಡು ಕಿಶಿಂದ ಗೊಂದಲ ಮಾಡಿಕೊಳ್ಬಾರ್ದು ಹಾಗೂ ಯಾವುದೇ ಉಪಜಾತಿಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ನೇರವಾಗಿ ತಮ್ಮ ಜಾತಿಯನ್ನು ಉಪ್ಪಾರ ಅಂತ 9ನೇ ಕಾಲಮಲ್ಲಿ ದಾಖಲು ಮಾಡಬೇಕು ಅಂತ ನಾವು ನಮ್ಮ ಸಮಾಜದ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಎಲ್ಲ ಉಪ್ಪಾರ ಸಮಾಜ ಬಾಂಧವರಿಗೆ ವಿನಂತಿ ಪೂರ್ವಕವಾಗಿ ನಾವು ಕೇಳ್ಕೊತಾ ಇದ್ದೀವಿ. ಅದರ ಜೊತೆಗೆ ಜಾತಿ ಗಣತಿ ಮಾಡಲು ಬಂದಾಗ ನಮ್ಮ ಕುಟುಂಬಗಳ ಶೈಕ್ಷಣಿಕ, ಆರ್ಥಿಕ ಹಾಗೂ ಸಾಮಾಜಿಕ, ಧಾರ್ಮಿಕ ವಿಷಯಗಳು ಸಹಿತ ಅಲ್ಲಿ ದಾಖಲು ಮಾಡಲಿದ್ದಾರೆ. ತಮಗೆ ಎಷ್ಟು ಶಕ್ತಿ ಅದ, ತಮಗೆ ಎಷ್ಟು ತಿಳುವಳಿಕೆ ಅದ, ಆ ವಿಚಾರಗಳನ್ನು ಸಹಿತ ಅವರು ಅಲ್ಲಿ ಕೇಳಿದ್ದಾರೆ. ನೀವು ನಿಮಗೆ ತಿಳಿದ ಮಟ್ಟಿಗೆ ಎಲ್ಲ ವಿಚಾರಗಳನ್ನು ಶೈಕ್ಷಣಿಕವಾಯಿತು, ಆರ್ಥಿಕವಾಗಿ ಆಯಿತು ಹಾಗೂ ಸಾಮಾಜಿಕವಾಯಿತು, ಸಮಾಜದಲ್ಲಿ ನಮ್ಮ ಘನತೆ ಗೌರವ ಯಾವ ಮಟ್ಟದಲ್ಲಿ ಇದೆ ಅಂತ ನಾವು ತೋರಿಸ್ಕೊಡ್ಬೇಕಾಗಿದೆ. ಆ ಕಾರಣ ನಮ್ಮ ಎಲ್ಲ ವಿಚಾರಗಳನ್ನು ನಾವು ಅಲ್ಲಿ ಹೇಳಿಕೊಡ್ಲಿಕ್ಕೆ ನಾವು ಇಷ್ಟಪಡಬೇಕು. ಅದಕ್ಕೆ ಯಾವುದೇ ಮುಜುಗರ ಮಾಡ್ಕೋಬಾರ್ದು. ನಮ್ಮ ಸಮಾಜದ ಒಂದು ಅಂಕಿ ಸಂಖ್ಯೆಯನ್ನು ನಾವು ರಾಜ್ಯದಲ್ಲಿ ಎಷ್ಟು ಜನಸಂಖ್ಯೆಯಲ್ಲಿ ನಾವಿದ್ದೀವಿ, ನಿಖರವಾದಂಥ ಒಂದು ಅಂಕಿ ಸಂಖ್ಯೆಯನ್ನು ನಾವು ಇವತ್ತು ಕಂಡುಕೊಳ್ಳುವಂಥ ಒಂದು ಅವಕಾಶ ನಮಗೆ ಸಿಕ್ಕದ. ಈ ಹಿಂದೆ ಮಾಡಿದಂಥ ಜಾತಿ ಗಣತಿಯಲ್ಲಿ ಕರ್ನಾಟಕದಲ್ಲಿ ಉಪ್ಪಾರ ಸಮಾಜದ ಜನಸಂಖ್ಯೆ ಭಾಳ ಅತಿ ಕಡಿಮೆ ಮಟ್ಟದಲ್ಲಿ ಸರ್ಕಾರ ತೋರಿಸ್ಕೊಟ್ಟಿತ್ತು. ಇದರಲ್ಲಿ ಭಾಳಷ್ಟು ಲೋಪದೋಷಗಳಾಗಿದವು ಅನ್ನೋಂಥ ವಿಚಾರ ಸಹಿತ ಸ್ವಾಮೀಜಿಯವರ ಜೊತೆಗೆ ಸಮಾಜ ಬಾಂಧವರಿಗೂ ಸಹಿತ ಇದು ಗೊತ್ತಾಗಿದೆ. ಆ ಕಾರಣ ನಾವು ಇದಕ್ಕೆ ಅವಕಾಶ ಕೊಡದೆ ನಮ್ಮ ಸಮಾಜದ ಬಾಂಧವರು ಪ್ರತಿ ಮನೆ ಮನೆಗೆ ಬಂದಾಗ ಸಮಾಜದ ಪ್ರತಿಯೊಂದು ಕುಟುಂಬದ ಮುಖ್ಯಸ್ಥರು ತಮ್ಮ ಜಾತಿ ಕಾಲಂನಲ್ಲಿ 9 ಇದರಲ್ಲಿ ಉಪ್ಪಾರ ಅಂತ ಹೇಳಿ ನಮೂದಿಸಬೇಕಂತ ತಕ್ಷಣ ಪೂಜ್ಯ ಸ್ವಾಮೀಜಿಯವರು ಹಾಗೂ ರಾಜ್ಯ ಉಪ್ಪಾರ ಸಂಘ, ಬೆಳಗಾವಿ ಜಿಲ್ಲಾ ಉಪ್ಪಾರ ಸಂಘ, ಗೋಕಾಕ ತಾಲೂಕು ಮೂಡಿ ತಾಲೂಕು ಉಪ್ಪಾರ ಸಂಘ ಇವತ್ತು ವಿನಂತಿ ಮಾಡಿಕೊಂಡದ. ಅದು ದಯವಿಟ್ಟು ಎಲ್ಲರೂ ಇವತ್ತು ಸಮಾಜ ಬಾಂಧವರು ಆ ರೀತಿಯಾಗಿ ಇವತ್ತು ಎಲ್ಲ ಜಾತಿ ಗಣತಿಯಲ್ಲಿ ನಮೂದಿ ಮಾಡಬೇಕು ಅಂತ ತಕ್ಷಣ ಮತ್ತೊಮ್ಮೆ ವಿನಂತಿ ಪೂರ್ವಕವಾಗಿ ಸಮಾಜ ಬಾಂಧವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಇನ್ನು ಮುಂದೆ ಬರುವ ದಿನಾಂಕ 25ರಂದು ಹೊಸದುರ್ಗ ಭಗೀರಥ ಗುರುಪೀಠದ ಶ್ರೀ ಭಗೀರಥ ಧಾರ್ಮಿಕ ಟ್ರಸ್ಟಿನ ಜನರಲ್ ಮೀಟಿಂಗ್ ಇರೋದರಿಂದ ಅಲ್ಲಿ ರಾಜ್ಯದ ತುಂಬಲಿರ್ತಕ್ಕಂಥ ಸದಸ್ಯರು ಹಾಗೂ ಹಿರಿಯರು ಹಾಗೂ ಧಾರ್ಮಿಕ ಟ್ರಸ್ಟಿನ ಮೆಂಬರು ಸಹಿತ ಅಲ್ಲಿ ಭಾಗವಹಿಸಬೇಕು. ಆಮೇಲೆ ಅಲ್ಲಿ ನಡೀತಕ್ಕಂಥ ಎಲ್ಲ ಚರ್ಚೆ ಸಮಾಜದ ವಿಷಯ ಆಯಿತು, ಧಾರ್ಮಿಕ ಟ್ರಸ್ಟಿನ ವಿಚಾರ ಆಯಿತು, ಎಲ್ಲ ವಿಚಾರಗಳನ್ನ ಇವತ್ತು ಕೂಲಂಕುಷವಾಗಿ ಚರ್ಚೆ ಮಾಡಿ ಅಲ್ಲಿ ನಡೀತಕ್ಕಂಥ ಸಭೆಗೆ ತಾವೆಲ್ಲ ಹಾಜರಿರ್ಬೇಕಂತ ಕೇಳ್ಕೊತಾ ಇದೀವಿ. ಅದರ ಜೊತೆಗೆ ಮುಖ್ಯವಾದಂಥ ವಿಷಯ, ನಮಗೆ ಮೀಸಲಾತಿ ಸಿಗ್ಬೇಕಂತೇಳಿ ನಾವೇನು ಭಾಳ ದಿವಸದಿಂದ ಏನು ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟಕ್ಕೆ ನಾವೆಲ್ಲರೂ ಇವತ್ತು ಕೈ ಜೋಡಿಸ್ಬೇಕಾಗೈತಿ. ರಾಜ್ಯದ ಪ್ರತಿ ಮೂಲೆ ಮೂಲೆ ಇರ್ತಕ್ಕಂಥ ಉಪ್ಪಾರ ಬಾಂಧವರು ಸಹಿತ ಕೈ ಜೋಡಿಸ್ಬೇಕಾಗೈತಿ. ಕಾರಣ ನಾವು ಎಲ್ಲರೂ ಇವತ್ತು ಒಕ್ಕೊರಲಿಂದ ಈ ಒಂದು ಅವಕಾಶವನ್ನು ನಾವು ಕಳ್ಕೊಳ್ಬಾರ್ದು. ಯಾಕಪ್ಪ ಅಂದರೆ ನಮ್ಮ ಜನಸಂಖ್ಯೆ ಎಷ್ಟು ಪ್ರಮಾಣದಲ್ಲಿ ಇವತ್ತು ಕರ್ನಾಟಕದಲ್ಲಿ ಐತಿ ಅಂತ ತಕ್ಷಣ ತೋರಿಸ್ಕೊಟ್ಟಪ್ಪ ಅಂದ್ರೆ ನಮ್ಮ ಜನಸಂಖ್ಯೆಯ ಆಧಾರದ ಮೇಲೆ ನಮಗೆ ಸಿಗಬೇಕಾದಂಥ SC ST ಮೀಸಲಾತಿಯನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಕೈತಿ. ಸರ್ಕಾರದ ಮೇಲೆ ನಾವು ಇವತ್ತು ಒತ್ತಾಯ ಮಾಡ್ಲಿಕ್ಕೆ ಅನುಕೂಲ ಆಕೈತಿ, ಒತ್ತಡ ಹೇರ್ಲಿಕ್ಕೆ ಅನುಕೂಲ ಆಕೈತಿ. ಆ ಕಾರಣಕ್ಕೆ ನಮ್ಮ ಜನಸಂಖ್ಯೆಯ ಪ್ರಮಾಣವನ್ನು ಇವತ್ತು ಸರ್ಕಾರ ಇವತ್ತು ಕಣ್ತೆರೆದು ನೋಡಬೇಕು. ಎಷ್ಟು ಪ್ರಮಾಣದಲ್ಲಿ ಇವತ್ತು ಉಪ್ಪಾರ ಸಮಾಜದ ಜನಸಂಖ್ಯೆ ಇವತ್ತು ಕರ್ನಾಟಕದಲ್ಲಿ ಐತೆ ಅನ್ನತಕ್ಕಂಥ ವಿಚಾರ ಸರ್ಕಾರ ಗೊತ್ತಾಗಬೇಕು. ಅಂದಾಗ ಮಾತ್ರ ಈಗಾಗಲೇ ನಮ್ಮದು ಇವತ್ತು ಡಾಕ್ಟರ್ ಮೇತ್ರಿಯವರ ನೇತೃತ್ವದಲ್ಲಿ ಏನೋ ಒಂದು ಅಧ್ಯಯನ ಇದಾಗ್ಯದಲ್ಲ, ಕುಲಶಾಸ್ತ್ರೀಯ ಅಧ್ಯಯನ ಆಗ್ಯದಲ್ಲ, ಆ ಕುಲಶಾಸ್ತ್ರೀಯ ಅಧ್ಯಯನ ಇವತ್ತು ರಾಜ್ಯ ಸರ್ಕಾರದ ಶಿಫಾರಸಾಗಿ ಕೇಂದ್ರಕ್ಕೆ ಇವತ್ತು ಅನುಮೋದನೆಗೆ ಹೋಗಬೇಕಾಗಿದೆ. ಆ ಒಂದು ಕಾರಣಕ್ಕಾಗಿ ಇವತ್ತು ಏನೊಂದು ಈ ಜಾತಿ ಜನಗಣತಿಯ ಮುಖಾಂತರ ನಮ್ಮ ಜನಸಂಖ್ಯೆನ ತೋರಿಸೋದ್ರ ಮುಖಾಂತರ ನಮ್ಮ ಜನಸಂಖ್ಯೆಗೆ ನಮ್ಮ ಸಮಾಜ ಬಾಂಧವರು ಸಿಗಬೇಕಾದಂಥ ಎಲ್ಲ ಅನುಕೂಲತೆಗಳನ್ನು ಇವತ್ತು ಈ ಜಾತಿ ಅಧ್ಯಯನದ ಮುಖಾಂತರ, ಕುಲಶಾಸ್ತ್ರೀಯ ಅಧ್ಯಯನದ ಮುಖಾಂತರ ಏನು ನಾವು ಮಾಡಿಕೊಟ್ಟಿದ್ವಿ, ಅದು ಶಿಫಾರಸಾಗಿ ಕೇಂದ್ರದಿಂದ ಅನುಮೋದನೆ ಆತಪ್ಪ ಅಂದ್ರೆ ನಮಗೆ ಸಿಗಬೇಕಾದಂಥ ನಮ್ಮ ಪೀಳಿಗೆಗೆ, ಭವಿಷ್ಯದಲ್ಲಿ ನಮ್ಮ ಮುಂದಿನ ಮಕ್ಕಳಿಗೆ ಸಿಗಬೇಕಾದಂಥ ಎಲ್ಲ ಅನುಕೂಲತೆಗಳು ಇವತ್ತು ಸರ್ಕಾರದಿಂದಾಗಲಿ ಸಮಾಜದಿಂದಾಗಲಿ ಸಿಗ್ತಾವಂತಕ್ಕಂಥ ವಿಚಾರ ಇಟ್ಕೊಂಡ ನಾವು ಪೂರ್ವಭಾವಿಯಾಗಿ ಈ ಒಂದು ಹೋರಾಟ ಮುಂದುವರಿತದೆ ಅಂತಕ್ಕಂಥ ಮಾತನ್ನು ಸಹಿತ ನಾವು ಇವತ್ತು ಹೇಳ್ತಾ ಇದೀವಿ. ಕಾರಣ ದಯವಿಟ್ಟು ಎಲ್ಲರೂ ಈ ವಿಚಾರದಲ್ಲಿ ತಾವೆಲ್ಲರೂ ಇವತ್ತು ಸಹಕಾರ ಮಾಡಬೇಕು ಹಾಗೂ ಈ ಜಾತಿ ಗಣತಿಯಲ್ಲಿ ತಮ್ಮ ಜಾತಿ ಉಪ್ಪಾರ ಅಂತ ನಮೂದು ಮಾಡಬೇಕಂತ ಕೇಳ್ಕೊತಾ ಇದ್ದೀವಿ.